Santosh Anandaram ನಿರ್ದೇಶನ ಮಾಡುತ್ತಿರುವ yuvaratna ಸಿನಿಮಾ ಈಗಾಗಲೇ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಹವಾ ಸೃಷ್ಟಿ ಮಾಡ್ತಾ ಇದೆ. ರಾಜ್ಕುಮಾರ್ ದಂತಹ ಹಿಟ್ ಸಿನಿಮಾ ನೀಡಿದ ಈ ಜೋಡಿ ಮತ್ತೊಂದು ಸೂಪರ್ ಹಿಟ್ ಚಿತ್ರ ನೀಡಲು ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಪವರ್ ಸ್ಟಾರ್ Puneeth Rajkumar ಮತ್ತು ಸ್ಟಾರ್ ನಿರ್ದೇಶಕ ಸಂತೋಷ್ ಆನಂದರಾಮ್ ನಿರ್ದೇಶನದಲ್ಲಿ ಬರುತ್ತಿರುವಂತಹ ಹೊಸ ಚಿತ್ರ yuvaratna ಈಗಾಗಲೇ ಶೀರ್ಷಿಕೆ ವಿನ್ಯಾಸ ಬಿಡುಗಡೆಯಾಗಿ ಸೌಂಡ್ ಮಾಡಿತ್ತು. ಕೆಜಿಎಫ್ ಚಿತ್ರದ ಸಕ್ಸಸ್ ನಲ್ಲಿರುವ ಹೊಂಬಾಳೆ ಫಿಲಿಮ್ಸ್ yuvaratna ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಫೆಬ್ರವರಿ 14ರಂದು yuvaratna ಸಿನಿಮಾದ ಮೇಜರ್ ಸನ್ನಿವೇಶ ಚಿತ್ರೀಕರಣ ನಡೆಯಲಿದೆಯಂತೆ. ಇನ್ನು ನಾಯಕಿಯ ಅಧಿಕೃತವಾಗಿ ಪ್ರಕಟಿಸಲು ಪ್ರೊಡಕ್ಷನ್ ಹೌಸ್ ಕಾಯ್ತಾ ಇದೆ. yuvaratna ಸಿನಿಮಾದಲ್ಲಿ ಪುನೀತ್ ಕಾಲೇಜ್ ವಿದ್ಯಾರ್ಥಿಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಪುನೀತ್ಗೆ sayesha ನಾಯಕಿಯಾಗಿ ನಟಿಸಲಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಇನ್ನು ಈ ವೇಳೆ ನಾಯಕಿಯರ ಬಗ್ಗೆ ಸಾಕಷ್ಟು ಮಾತುಗಳು ಕೇಳಿಬರುತ್ತಾ ಇದ್ದು, ನಾಯಕಿಯ ಪಟ್ಟ ಯಾರಿಗೆ ಸಿಗಲಿದೆ ಎಂಬುದು ಇನ್ನೂ ಅಧಿಕೃತವಾಗಿ ತಿಳಿದು ಬಂದಿಲ್ಲ. ಮೂಲಗಳ ಪ್ರಕಾರ sayesha yuvaratna ಚಿತ್ರದ ನಾಯಕಿಯಾಗಿ ಕಾಣಿಸಲಿದ್ದಾರಂತೆ. ಇನ್ನು ಪುನೀತ್ ಈ ಚಿತ್ರದಲ್ಲಿ ಕಾಲೇಜ್ ವಿದ್ಯಾರ್ಥಿಯ ಪಾತ್ರದಲ್ಲಿ ನಟ ಇದ್ದು, sayesha ಸೈರಾ ಬಾನು ಅವರು ದಿಲೀಪ್ ಕುಮಾರ್ ಅವರ ಸೋದರ ಸೊಸೆ ಎಂದು ತಿಳಿದು ಬಂದಿದೆ. ತೆಲುಗಿನಲ್ಲಿ ಆರ್ಯ ಜೊತೆ ಗಜನಿಕಾಂತ್ ಚಿತ್ರದಲ್ಲಿ ಹಾಗೂ ಬಾಲಿವುಡ್ನಲ್ಲಿ ನಟಿಸಿದ್ದಾರೆ sayesha.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.